ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮೈಸೂರು ಜಿಲ್ಲೆಯ ಬನ್ನೂರು ಹೋಬಳಿಯ ಏನು ಒಂದು ಬನ್ನೂರು ಸೇತುವೆ ಹತ್ರ ಇದ್ದೀನಿ ನೋಡಿ. ಕಾವೇರಿ ನದಿಗೆ ಕಟ್ಟಲಾಗಿರುವಂತಹ ಒಂದು ಸೇತುವೆ ಹತ್ರ ಇದ್ದೀನಿ. ಸ್ನೇಹಿತರೆ, ದಿನಾಂಕ 14/4/2025ರಂದು ಒಂದು ಸಂಜೆ ಒಂದು 6:30ರಿಂದ 7 ಗಂಟೆ ಸಮಯದಲ್ಲಿ ಇಲ್ಲೊಂದು ಭೀಕರವಾದಂತ ಒಂದು ಅಪಘಾತ ಆಗತ್ತೆ. ಅದು ಆಲ್ಮೋಸ್ಟ್ ಸಿನಿಮೆಯ ರೀತಿಲೇ ಅಪಘಾತ ಆಗತ್ತೆ. ಎರಡು ಕಾರು ಮತ್ತೆ ಒಂದು ಸ್ಕೂಟರ್ ನಡುವೆ. ಈ ಒಂದು ಅಪಘಾತದಲ್ಲಿ ತಾಯಿ ಮಗ ಇಬ್ರು ಅಸುನೀಗ್ತಾರೆ. ಇದು ರಾಜ್ಯಾದ್ಯಂತ ಸುದ್ದಿನೂ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಈ ವಿಚಾರ ತಿಳ್ಕೊಂಡೇ ಇರ್ತೀರಿ. ಆದ್ರೆ ಇಲ್ಲಿ ಒಂದು ಬೇಸರದ ಸಂಗತಿ ಹೇಳ್ತೀನಿ ಕೇಳಿ. ಈ ದೇಶದ ಯಾವುದೇ ಊರಿರ್ಬೋದು, ಯಾವುದೇ ಒಂದು ರಾಜ್ಯ ಇರ್ಬೋದು, ಯಾವುದೇ ಒಂದು ಬ್ರಿಡ್ಜ್ ಮೇಲೆ, ಸೇತುವೆ ಮೇಲೆ ಓವರ್ಟೇಕ್ ಮಾಡುವಂತಿಲ್ಲ ಅಂತ RTO rules ಹೇಳುತ್ತೆ. ಆದ್ರೆ ಎಷ್ಟೋ ಜನ ಸೇತುವೆ ಮೇಲೆ ಓವರ್ಟೇಕ್ ಮಾಡ್ತಾರೆ. ಅದರಲ್ಲೂ ಇತ್ತೀಚಿನ ತಲೆಮಾರಿನ ಯುವಕರುಗಳು ಯಾವುದೋ ಒಂದು ಗ್ರೌಂಡ್ ಅಲ್ಲಿ, ಒಂದು ಪಾರ್ಕ್ ಅಲ್ಲಿ ಕಾರ್ ಡ್ರೈವಿಂಗ್ ಕಲ್ತಿರ್ತಾರೆ. ಅವ್ರಿಗೆ ಸುಲಭವಾಗಿ ಲಂಚ ತಕೊಂಡು RTOದವರು DLನು ಕೊಟ್ಬಿಟ್ಟಿರ್ತಾರೆ. ಈ ಎಲ್ಲ ಕಾರಣಗಳಿಂದ ಅವ್ರಿಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಇರಲ್ಲ. ಯಾಕೆಂದ್ರೆ ಒಂದು ಕಾರ್ ಚಾಲನೆ ಮಾಡಬೇಕಾದ್ರೆ ಅಥವಾ ಒಂದು ಸ್ಕೂಟರ್ ಓಡಿಸ್ಬೇಕಾದ್ರೆ ಸಾಕಷ್ಟು ವರ್ಷಗಳ ಅನುಭವ ಇರಬೇಕು. ಮುಖ್ಯವಾಗಿ ಇವತ್ತಿನ ತಲೆಮಾರಿನವ್ರಿಗೆ ತಾಳ್ಮೆ ಇರಬೇಕು. ಆ ತಾಳ್ಮೆ ಮತ್ತೆ ಒಂದು ಸಹನೆ ಇಲ್ಲದಿರೋ ಕಾರಣಕ್ಕೋಸ್ಕರ ಅಪಘಾತಗಳು ಸಂಭವಿಸ್ಬಿಡ್ತವೆ. ನೋಡಿ, ತನ್ನದಲ್ಲದ ತಪ್ಪಿಗೆ ಎರಡು ಮುಗ್ಧ ಜೀವಗಳು ಬಲಿಯಾಯಿತು. ಒಬ್ಬಾಕೆ ಹೆಸರು ಪಾರ್ವತಿ, ಇನ್ನೊಬ್ಬನ ಹೆಸರು ಶಂಕರ್ ಅಂತ. ತಾಯಿ ಮಗ ಇಬ್ರು ಒಂದು ದೇವಸ್ಥಾನದ ದರ್ಶನ ಮಾಡಿಕೊಂಡು ವಾಪಸ್ಸು ಮೈಸೂರಿಗೆ ಅಂತ ತೆರಳುವಂತ ಒಂದು ಸಮಯದಲ್ಲಿ ಈ ಬ್ರಿಡ್ಜ್ ಮೇಲೆ ಒಂದು ಭೀಕರ ಅಪಘಾತಕ್ಕೆ ಬಲಿಯಾದ್ರು. ಈ ತರ ಅಪಘಾತಗಳು ಕರ್ನಾಟಕ ರಾಜ್ಯದಲ್ಲಿ ಸರ್ವೇ ಸಾಮಾನ್ಯವಾಗಿ ಇತ್ತೀಚೆಗೆ ಘಟಿಸ್ತಾನೆ ಇದೆ. ಆದ್ರೆ ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ಸರ್ಕಾರಗಳು ಯಾವುದೇ ರೀತಿಯ ಒಂದು ಕ್ರಮನ ಕೈಗೊಳ್ತಿಲ್ಲ. ನೋಡಿ, ಇದು ಹಳೆ ಬ್ರಿಡ್ಜ್ ಇದು. ನೋಡಿ, ಈಗ ಹೊಸ ಬ್ರಿಡ್ಜ್ ಕಟ್ಟಿದ್ದಾರೆ. ಈ ಬ್ರಿಡ್ಜ್ ನ ಇನ್ನೂ ಕೂಡ ಲೋಕಾರ್ಪಣೆ ಮಾಡ್ಲಿಕ್ಕಾಗಿಲ್ಲ. ಈ ಬ್ರಿಡ್ಜ್ ನ ಕಾಮಗಾರಿ ಕಟ್ತಾನೆ ಇದಾರೆ, ಕಟ್ತಾನೆ ಇದಾರೆ. ಅದ್ ಎಷ್ಟು ವರ್ಷಕ್ಕೆ ಇದನ್ನ ಕಟ್ಟಿ ಉದ್ಘಾಟನೆ ಮಾಡಿ ಜನಗಳಿಗೆ ಕೊಡ್ತಾರಂತ ಗೊತ್ತಿಲ್ಲ. ಯಾಕೆಂದ್ರೆ ನೋಡಿ, ಪ್ರಪಂಚದ ಮುಂದುವರೆದ ದೇಶಗಳಲ್ಲಿ ಯಾವುದೇ ಒಂದು ಕಾಮಗಾರಿನ ತುಂಬಾ ವೇಗವಾಗಿ ಕನ್ಸ್ಟ್ರಕ್ಟ್ ಮಾಡಿ ಅದನ್ನ ಲೋಕಾರ್ಪಣೆ ಮಾಡ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ, ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಈ ರಾಜಕಾರಣಿಗಳು, ಭ್ರಷ್ಟ ರಾಜಕಾರಣಿಗಳಿಂದಾಗಿ ಯಾವುದೇ ಕಾಮಗಾರಿಗಳು ಬಹಳ ವೇಗವಾಗಿ ನಡೆಯೋದೇ ಇಲ್ಲ. ಈ ಎಲ್ಲಾ ಕಾರಣಗಳಿಂದ ಈ ಒಂದು ಅಪಘಾತಗಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇದೆ. ಯಾಕೆ ಅಂತಂದ್ರೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡುವಂತ ಒಂದು ಗುರುತರವಾದ ಜವಾಬ್ದಾರಿ ಸರ್ಕಾರ ಕೈಲೇ ಇರ್ತದೆ. ಆದ್ರೆ ಸರ್ಕಾರಗಳು ಕಮಿಷನ್ ಹಾಳು ಮೂಳು ಅನ್ಕೊಂಡು ಎಲ್ಲಾ ಕಾಮಗಾರಿಗಳನ್ನು ತಡವಾಗಿ ಮಾಡ್ತಾರೆ. ನೋಡಿ, ಇಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವಂತ ಈ ಬ್ರಿಡ್ಜ್ ಸಾರ್ವಜನಿಕರಿಗೆ ಇನ್ನೂ ಕೂಡ ಉಪಯೋಗಕ್ಕೆ ಬಂದಿಲ್ಲ. ಅದ್ ಯಾವ ಕಾಲಕ್ಕೆ ಬರುತ್ತೋ ಅಂತ ಆ ಭಗವಂತನೇ ಹೇಳುವಲ್ಲ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬಂಗಾರಪೇಟೆ ಪಾನಿಪುರಿ ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್ ತಂಪು ಪಾನೀಯಗಳು ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ನೋಡಿ, ಇದು ಈ ಒಂದು ರಸ್ತೆ ತುಂಬಾ ಬ್ಯುಸಿ ಇರುತ್ತೆ. ಕಾರಣ ಏನು ಅಂತಂದ್ರೆ, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯನ್ನ ಸಂಪರ್ಕಿಸುವಂತ ರಾಜ್ಯ ಹೆದ್ದಾರಿ 33ರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿದೆ. ಸಾಕಷ್ಟು ಬ್ಯುಸಿಯಿಂದ ಕೂಡಿದೆ. ಮತ್ತೆ ಇಲ್ಲಿಗೆ ಒಂದು CCTV camera ಹಾಕ್ಸಿದ್ರೆ ಸಾಕಷ್ಟು ಅಪಘಾತಗಳನ್ನ ಮತ್ತೆ ಒಂದು ಜನಗಳಲ್ಲಿ ಒಂದು ನಮ್ಮನ್ನ ಯಾರೋ ಗಮನಿಸ್ತಾ ಇದ್ದಾರೆ, ರೆಕಾರ್ಡ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಭಯ ಇರೋ ಕಾರಣಕ್ಕೋಸ್ಕರನೂ ಕೂಡ ಓವರ್ಟೇಕ್ ಮಾಡಲ್ಲ. ನೋಡಿ, ಈ ರಸ್ತೆಯಲ್ಲಿ ಮಧ್ಯದಲ್ಲಿ ಒಂದು ವೈಟ್ ಲೈನ್ ಕಾಣ್ತಾ ಇದೆ ಗೊತ್ತಾ? ಅದ್ರ ಅರ್ಥ ಏನು ಅಂತಂದ್ರೆ, ನೀವು ಆ ಲೈನ್ ಅನ್ನ ಯಾವುದೇ ಕಾರಣಕ್ಕೂ ಕ್ರಾಸ್ ಮಾಡಬಾರ್ದು ಅಂತ ಅದು RTO ನಿಯಮ ಹೇಳುತ್ತೆ. ನೀವು ಕೆಲವೊಂದು ಬೇರೆ ರಸ್ತೆಗಳಲ್ಲಿ ಗಮನಿಸಿ, ಈ ತರ ಒಂದು ಸ್ಟ್ರೈಟ್ ಆಗಿರುವಂತ ಲೈನ್ ಇರಲ್ಲ, ಕಟ್ ಕಟ್ ಇರುತ್ತೆ. ಎಲ್ಲಿ ಅದು ಗ್ಯಾಪ್ಸ್ ಇರುತ್ತೋ ಲೈನ್ ಅಲ್ಲಿ, ಅಲ್ಲಿ ನೀವು ಓವರ್ಟೇಕ್ ಮಾಡ್ಬೋದು. ಆದ್ರೆ ಈ ರೀತಿ ಒಂದು ಮಧ್ಯದಲ್ಲಿ ಒಂದು ಅಡ್ಡ ಪಟ್ಟಿ ಇರುವಂತ ಜಾಗದಲ್ಲಿ ನೀವು ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡೋಲ್ಲ. ನೋಡಿ, ಆ ಆಟೋದನ್ನು ಓವರ್ಟೇಕ್ ಮಾಡ್ಕೊಂಡು ಹೋದ, ಆ ವಿಡಿಯೋ ನೀವು ಗಮನಿಸಿರ್ತೀರಿ. ಈ ರೀತಿ ಓವರ್ಟೇಕ್ ಮಾಡೋದು ಬ್ರಿಡ್ಜ್ ಮೇಲೆ ಅಪರಾಧ. ನಮ್ಮ ಜನಗಳಿಗೆ ರೋಡ್ ಸೆನ್ಸ್ ಆಗ್ಲಿ, ಟ್ರಾಫಿಕ್ ರೂಲ್ಸ್ ಗಳಾಗ್ಲಿ ಯಾವ ಗೊತ್ತಿರಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ದೇಶದಲ್ಲಿ ಜನಗಳು ನಾಯಿ ನರಿಗಳಿಗಿಂತ ಕಡೆಯಾಗಿ ಜನ ಸಾಯ್ತಾ ಇದ್ದಾರೆ. ಇದನ್ನ ತಪ್ಪಿಸ್ಬೇಕು ಅಂತಂದ್ರೆ ಒಂದು ಸಾರ್ವಜನಿಕರು ಕೂಡ ಸಹಕರಿಸಬೇಕು, ಮತ್ತೆ ಸರ್ಕಾರಗಳು ಕೂಡ ಇದಕ್ಕೆ ಒಂದು ಅತ್ಯಾಧುನಿಕವಾಗಿರುವಂತಹ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡಬೇಕು, ಕ್ಯಾಮ್ರಾಗಳನ್ನ ಹೆಚ್ಚೆಚ್ಚು ಬಳಸ್ಕೊಳ್ಬೇಕು. ಆಗ ಇಂಥ ಅಪಘಾತಗಳನ್ನ ತಪ್ಪಿಸಬಹುದು. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಒಂದು ಘಟನೆನ ಹೇಳ್ಬೇಕು ಅಂತ ನನ್ಗನ್ನಿಸ್ತು. ನಾನು ಸುಮಾರು 2006ನೇ ಇಸ್ವಿಯಿಂದ 2010ನೇ ಇಸ್ವಿವರೆಗೂ ಬೆಂಗಳೂರಲ್ಲಿ ಆಟೋ ಓಡಿಸ್ತಾ ಇದ್ದೆ. ಆ ಸಮಯದಲ್ಲಿ ನಾನು ಆಟೋ ಚಾಲಕನಾಗಿ ದುಡಿಮೆ ಮಾಡ್ತಿದ್ದಂತ ಸಮಯದಲ್ಲಿ ಬೆಂಗಳೂರಿನ ಶಿವಾಜಿನಗರದಲ್ಲಿ ಕೆಲ ಟ್ರಾಫಿಕ್ ಪೊಲೀಸ್ ಅವರು ನನ್ನನ್ನ ಬಲವಂತವಾಗಿ ಕರ್ಕೊಂಡೋಗಿ ಒಂದು RTO ಕ್ಲಾಸ್ಗೆ ನನ್ನ ಕುಣಿಸಿದ್ರು. ಆ ಒಂದು ಜಾಗದಲ್ಲಿ ಆ ಕ್ಲಾಸ್ ಅಟೆಂಡ್ ಮಾಡಿದಾಗ ನನಗೆ ರೋಡ್ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಕೊಟ್ರು, ರೋಡ್ ಬಗ್ಗೆ ಸಾಕಷ್ಟು ಮಾಹಿತಿಗಳು ಕೊಟ್ರು. ಅದೇ ರೀತಿ ಮಾಹಿತಿ ನಮ್ಮ ಜನಗಳಿಗೆ ಸಿಕ್ಕಿದ್ರೆ ಒಂದು ಅಪಘಾತಗಳನ್ನ ಕಡಿಮೆ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ಇದೇ ರೀತಿ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕುಗಳಲ್ಲೂ ಈ ರೀತಿ ಒಂದು RTO ಕ್ಯಾಂಪ್ಗಳು ಹಾಕಿ ಜನಗಳಿಗೆ ಒಂದು ಮಾಹಿತಿ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಒಂದು ನನ್ನ ಅಭಿಪ್ರಾಯ. ಧನ್ಯವಾದ ಸ್ನೇಹಿತರೆ. ಈ ಒಂದು ಅಪಘಾತದಲ್ಲಿ ಮಡಿದಿರುವಂತ ಆ ತಾಯಿ ಮಗ ಯಾರು ಸತ್ತಿದಾರೋ ಅವ್ರ ಮನೆಯನ್ನ ಭೇಟಿ ಕೊಡ್ಬೇಕು ಅನ್ಕೊಂಡಿದೀನಿ. ನೋಡೋಣ, ಸಮಯ ಸಿಕ್ಕಿದ್ರೆ ಅವ್ರನ್ನ ಹೋಗಿ ಭೇಟಿ ಆಗ್ತೀನಿ. ಧನ್ಯವಾದ ಸ್ನೇಹಿತರೆ. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ ಸ್ನೇಹಿತರೆ.